ಬಹಳ ಮೀಡಿಯಾನ ಪ್ರಮುಖ ಲೀಡರ್ಸ್ ಇದ್ದೀರಿ ಲೀಡರ್ಸ್ ಅಂದ್ರೆ ಬಹಳ ವರ್ಷದಿಂದ ಹಿರಿತನವನ್ನ ಗಳಿಸಿ ತಮ್ಮದೇ ಆದಂತಹ ಅನುಭವವನ್ನು ಹೊಂದಂತಹ ಎಲ್ಲ ಮಾಧ್ಯಮದ ಸ್ನೇಹಿತ ಇದ್ದೀರಿ ಸುಮಾರು ಮೂವತ್ ನಲವತ್ತು ವರ್ಷದಿಂದ ನನಗೂ ಪರಿಚಯದಂತೀರಿ ವಿಶೇಷವಾಗಿ ಪ್ರಭಾಕರ್ ಅವ್ರು ಹೇಳಿದಂಗೆ ನಮಗೊಂದು ಸಂತೋಷ ಏನಪ್ಪಾ ಅಂದ್ರೆ ಮಾಧ್ಯಮ ಸ್ನೇಹಿತರ ಕುಟುಂಬವನ್ನ ಭೇಟಿ ಮಾಡುವಂತ ಒಂದು ಭಾಗ್ಯ ನನಗೂ ಸಿಕ್ಕಿದೆಯಲ್ಲ ಅದಕ್ಕೆ ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ ಮೊದಲು ನಮ್ಮ ಅಧ್ಯಕ್ಷರಿಗೆ ಐಷಾ ಅವ್ರಿಗೆ ಒಳ್ಳೆ ಪ್ರಸಿದ್ಧವಾದಂಥ ಫಸ್ಟ್ ಈ ಆಡಿಟೋರಿಯಂ ಆಯ್ಕೆ ಮಾಡಿದ್ದೀರಿ ಅದಕ್ಕೆ ಫಸ್ಟ್ ಒಂದು ನಿಮಗೊಂದು ಅಭಿನಂದನೆಗಳು ಬೇರೆ ಕಡೆ ಎಲ್ಲ ಬಹಳ ಜಂಜಟೆ ಇರ್ತದೆ ನಿನ್ನೆ ಕ್ಯಾನ್ಸಲ್ ಮಾಡಬೇಕು ಅನ್ನೋದು ರಾತ್ರಿ ನಿನ್ನೆ ಚೀಫ್ ಮಿನಿಸ್ಟರ್ನ ಆರೋಗ್ಯನ ಹೋಗಿದ್ದೆ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ ಕೆ ಅಂತ ಹೇಳಿದ್ರು ನಾನು ಆಯಿತು ಅಂತೇಳಿ ಎಲ್ಲ ಕ್ಯಾನ್ಸಲೇಷನ್ ತಂದ್ಕೊಂಡಿದ್ದೆ ಆಮೇಲೆ ಒತ್ತಡ ಶುರು ಆಯಿತು ಪಾಪ ಎಲ್ಲ ಬಂದ್ಬಿಟ್ಟಿದ್ದಾರೆ ಹೊರಗಡೆ ಇದ್ದ ಅಂತ ಚೀಫ್ ಮಿನಿಸ್ಟರ್ ಇಲ್ಲದೆ ಹೋದ್ರೂ ಇಲ್ಲ ಹೋಗ್ಬೇಕು ಅಂತೇಳಿ ಕೊನೆಗೆ ನಿರ್ದೇಶನ ಬಂತು ಸೊ ಅದಕ್ಕೆ ನಾನು ಇವತ್ತು ಒಪ್ಕೊಂಡು ಸ್ವಲ್ಪ ಬೇರೆ ಬೇರೆ ಪ್ರೋಗ್ರಾಮ್ಸ್ ಇತ್ತು ತಡವಾಗಿ ಬಂದಿದ್ದೇನೆ ಇನ್ನು ಇನ್ನು ಕೆಲವು ಎಮರ್ಜೆನ್ಸಿ ನಮ್ಮ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಂಗ್ ನಡೀತಾ ಇದೆ ಅದರದ್ದು ಒಂದು ಇಂಪಾರ್ಟೆಂಟ್ ಮೀಟಿಂಗು ಮುಖ್ಯಮಂತ್ರಿಗಳ ಪರವಾಗಿ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ ಸೊ ಅದಕ್ಕೆ ಜಾಸ್ತಿ ಟೈಮ್ ತಗೋಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ತಾವೆಲ್ಲ ಕ್ಷಮಿಸ್ಬೇಕು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ತಮ್ಮ ಕುಟುಂಬದವರ ಮಾಡಿದಂಥ ಸೇವೆಯನ್ನು ನೀವು ಮಾಡಿದಂಥ ಅದಕ್ಕೆ ತ್ಯಾಗವನ್ನು ಇಟ್ಕೊಂಡು ತಾವು ಕೂಡ ಸಂತೋಷ ಪಡಲಿಕ್ಕೆ ತಾವು ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೇನೆ ಐಷ ಅವ್ರು ಹೇಳ್ತಾ ಇದ್ರು ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ಒಂದು ಮಾತು ಪತ್ರಿಕೋ ಉದ್ಯಮ ಒಂದು ಏಕೈಕ ಗುರಿ ಜನರ ಸೇವೆ ಮತ್ತು ದೇಶ ಸೇವೆ ಅಂತ ಮಾತನ್ನು ಕೂಡ ಅವರು ಸ್ಪರ್ಶಕೊಡ್ತಾ ಇದ್ರು ನಾವು ಕೂಡ ನೂರು ವರ್ಷ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿಕೊಂಡದನ್ನ ಈ ವರ್ಷ ನಾವು ಬಹಳ ಸಂಭ್ರಮದಿಂದ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಇವತ್ತು ನಾನು ಯಾರು ಟೀಕೆ ಮಾಡುತ್ತಲೂ ಅರ್ಥ ಇಲ್ಲ ಒಂದು ವರ್ಷ ಹಿಂದೆ ನಾನು ಜೈಲಿನ ಅವ್ರು ಬದುಕಿದ್ರು ಆ ಬದುಕಿದಂತ ಸಂದರ್ಭದಲ್ಲಿ ಗೌರ್ನರ್ ಮೀಟ್ ಮಾಡಕ್ಕೆ ಹೋಗಿದ್ದೆ ನಾನು ಆಗ ಗವರ್ನರ್ ನಮ್ಮ ತಮಿಳುನಾಡು ಮಾಧ್ಯಮದ ಸ್ನೇಹಿತರುಗಳ ಬಗ್ಗೆ ಮಾತಾಡ್ತಾ ಇದ್ರು ಚೀಫ್ ಮಿನಿಸ್ಟರ್ ಒಂದು ಮೂರು ತಿಂಗಳು ಹೋಗಿ ಅಲ್ಲಿ ಕೊಡೆ ಕೆನಾಲ್ ಅಲ್ಲೋ ಊಟ ಸೀದ್ರಂತೆ ಯಾವ ಮೀಡಿಯಾರು ಬರೀಲ್ರಂತೆ ಕೊನೆ ಗವರ್ನರೇ ಕರ್ಸಿದ್ರಂತೆ ಕರ್ಸು ಕೊಟ್ಟು ಒಂದಷ್ಟೇ ಬರೀದಪ್ಪ ಏನಾದ್ರು ಒಂದು ಬರೀದೆ ಅಂತ ಯಾರು ಬರೆಯಕ್ಕೆ ಮುಂದೆ ಬರ್ಲಿಲ್ಲ ತಮಿಳುನಾಡಲ್ಲಿ ನಡೆದಂತೆ ನಾವು ತೆಲಂಗಾಣಲ್ಲೂ ಇದನ್ನು ನಾವು ಗಮನಿಸಿದ್ದೇವೆ ಆದರೆ ಕರ್ನಾಟಕ ರಾಜ್ಯದಲ್ಲಿ ನಿಮಗಿರೋಷ್ಟು ಸ್ವಾತಂತ್ರ್ಯ ಈ ಭಾರತದ ಯಾವ ದೇಶದಲ್ಲೂ ಇಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಏಕೆಂದ್ರೆ ಬೆಳಗ್ಗೆ ಎದ್ದರೆ ನೀವು ಟೀಕೆ ಮಾಡ್ತಾ ಇರ್ತೀರಿ ಹೊಡಿತಾ ಇರ್ತೀರಿ ನಮ್ಮನ್ನ ಹಳ್ಳಕ್ಕೂ ಆಗ್ತಾ ಇರ್ತೀರಿ ನಿಮ್ಗೆ ಖುಷಿ ಪಟ್ಟರೆ ಮೇಲಕ್ಕೂ ಇರ್ತೀರಿ ಸೊ ನಿಮ್ಮನ್ನು ಬಿಟ್ಟು ನಾವು ಬದುಕಂಗೆ ಆಗೋದಿಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಹೇಳ್ದಂಗೆ ಆರನೇ ಅಂಗಲ್ಲ ಇದು ನಾಲ್ಕನೇ ಅಂಗ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಪತ್ರಿಕಾರ ಸೊ ನಾವ್ ಏನೇ ತಪ್ಪು ಮಾಡಲಿ ನಾವು ಮಾಡಲಿ ಆಫೀಸರ್ಸ್ ಮಾಡಲಿ ನ್ಯಾಯಾಲಯ ಮಾಡ್ಲಿ ಎಲ್ಲರಿಗೂ ಕೂಡ ಟೀಕೆ ಮಾಡಿ ತಿದ್ದಿ ತೀಡಿ ಸರಿಯಾದ ರೀತಿಲಿ ನಮ್ಮ ಏನೇನು ನಿರ್ಧಾರಗಳ ಬಗ್ಗೆ ಜನರ ಭಾವನೆ ಏನಿದೆ ಅದನ್ನ ಅರ್ಥಕೊಂಡು ನಮ್ಮನ್ನ ಒಟ್ಟಿಗೆ ತೆಗೆದುಕೊಂಡೋಗುವಂಥದ್ದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡುವಂಥದ್ದು ಆ ದೊಡ್ಡ ಜವಾಬ್ದಾರಿ ಇವತ್ತು ನಿಮ್ಮೇಲಿದೆ ಸೊ ಸತ್ಯನೂ ಬರಿಬೋದು ಸತ್ಯನೂ ನುಡಿಬಹುದು ಸತ್ಯಕ್ಕೆ ಗೌರವನ್ನ ಕೊಡುವಂಥದ್ದು ಪತ್ರಕರ್ತ ಮತ್ತು ರಾಜಕಾರಣಿಗಳ ಕರ್ತವ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅದರಿಂದ ಈಗ ನಡಿ ಈಗ ಕಲ್ಲು ಒಂದ್ ಸಣ್ಣ ಕಲ್ಲು ಶೂಸ್ಗೆ ಹಾಕೋ ಬಿಡ್ತದೆ ಆಗ ಒಳಗಡೆ ಎಷ್ಟು ಅನ್ನೋದು ನಮ್ಗೆ ಅರಿವಿದೆ ಬಟ್ ಕಲ್ಲಿದ್ರೆ ಬೇಕಾದ್ರೆ ಶೂಸ್ ಹಾಕೊಂಡು ನಾವು ನಡಿಬಹುದು ಹಂಗೆ ನಮ್ಮಲ್ಲಿರುವಂತ ತಪ್ಪುಗಳನ್ನ ತಿದ್ದಲಿಕ್ಕೆ ಇದನ್ನ ಈ ಸಂದರ್ಭದಲ್ಲಿ ನಿಮಗೆ ಸರ್ಕಾರ ಮೊದಲಿಂದ ಕೂಡ ಸಂವಿಧಾನ ಕೊಟ್ಟಾಗ ಪ್ರಜಾಪ್ರಭುತ್ವ ಬರಕಿನ ಮುಂಚಿತ್ವಕ್ಕಿಂತ ಕೂಡ ಒಂದು ದೊಡ್ಡ ಹಕ್ಕನ್ನು ಇವತ್ತು ಕೊಟ್ಟಿದೆ ಸೊ ಅದರಿಂದ ಸಮಾಜಕ್ಕೆ ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಮಾರ್ಗದರ್ಶನ ಕೊಡುವಂಥ ಎಲ್ಲ ಕೆಲಸಗಳನ್ನು ಇವತ್ತು ಶಕ್ತಿಯನ್ನು ಕೂಡ ಇವತ್ತು ನಿಮಗೆ ಕೊಟ್ಟಿದೆ